ಪರವಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ.
ಪೂರ್ಣಾವತಿ ಆಗುತ್ತೆ ಅಂತ ಹೇಳಿ. ಇಲ್ಲಿ ಇಲ್ಲಿ ಪೂರ್ಣಾವತಿ ಇಲ್ಲಿ.
ಹಾಂ, ನೋಡಿ, ಪೂರ್ಣಾವತಿ ಆಗ್ತಾ ಇದೆ. ನೀವು ಕೂಡ ಅರ್ಶಿನ ಕುಂಕುಮ ಪೂಜೆ ಮಾಡ್ತಾ ಇದ್ದೀನಿ ಅಂತ ಅನುಸಂಧಾನ ಮಾಡ್ಕೊಳ್ಳಿ. ನಿಮಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ನಮಸ್ಕಾರ ಮಾಡಿ ಪೂರ್ಣಾವತಿಗೆ. ಇವಾಗ ಅಲ್ಲಿ ಹೋಮದ ಕುಂಡಾಗ ಹಾಕ್ತಾರೆ.
ಆಯ್ತಲ್ವಾ? ಕೊಡಿ, ಅದು ಕೊಡಿ ಅಮ್ಮ. ಇರಿ, ಅದಕ್ಕೆ ಕೊಡಿ. ಬನ್ನಿ. ಬನ್ನಿ. ಎಲ್ಲ ಹೇಳಿ, ಇದಂ ಫಲಂ.
ಇದಂ ಫಲಂ ನೀವು ಹೇಳಿ, ಮಡಿಯಿಂದ ಹೇಳಬೇಕು.
ಮಯಾದೇವ ಭೂಮಿತಂತೆ ಹುತಾಶನ ತೇ ನಮೆ ಸುಫಲ ಅವಾಪ್ತಿ ಭವೇತು ಜನ್ಮನಿ ಜನ್ಮನಿ.
ಮಯಾದೇವ
ನೋಡಿ, ಎಲ್ಲ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಳ್ಳೋದು ಏನಪ್ಪಾ ಅಂತಂದ್ರೆ ಶರನ್ನವರಾತ್ರಿ ಅಂತ.
ಕೇಳಿಸ್ಕೊಳ್ಳಿ.
ಅಂದ್ರೆ ಈ ಭೂಮಿಯಲ್ಲಿ ಹಿಂದೆ ಮಹಾವಿಷ್ಣುವಿನ ಕಿವಿಯ ಬೆವರಿಂದ ಇಬ್ಬರು ರಾಕ್ಷಸರು ಹುಡ್ಕೊಳ್ತಾರೆ, ಮಧುಕೈಟಭರು ಅಂತ. ಮಧುಕೈಟಭರು ಅಂತಂದ್ರೆ ದೊಡ್ಡ ರಾಕ್ಷಸರು. ಅವರಿಗೆ ದೇವಸ್ಥಾನ ಇದೆ. ನೀವು ಆನವಟ್ಟಿಗೆ ಹೋದ್ರೆ ಕೈಟಭೇಶ್ವರ, ಮತ್ತೆ ಬನವಾಸಕ್ಕೆ ಹೋದ್ರೆ ಮಧುಕೇಶ್ವರ ಅಂತ ದೇವಸ್ಥಾನ ಇದೆ. ದೊಡ್ಡ ಶಿವನ ಭಕ್ತರವರು. ಅವರು ವಿಷ್ಣುಕರ್ಣ ಮಲೋದ್ಭೂತ ಅಂತೂ ಪ್ರಮಾಣ ಮುಂಜತವು ಸನಾಭಿ ಕಮಲೇ ವಿಷ್ಣು ಅಂತ. ಮಹಾವಿಷ್ಣುವಿನ ನಾಭಿಯಲ್ಲಿ ಕಮಲ ಇರುತ್ತೆ. ಅಲ್ಲಿ ಬ್ರಹ್ಮದೇವರು ತಪಸ್ ಮಾಡ್ತಾ ಇರ್ತಾರೆ. ಅವರಿಗೆ ತೊಂದರೆ ಕೊಡ್ಲಿಕ್ಕೆ ಅಂತ ಹೋಗ್ತಾರೆ. ಆಗ ಮಹಾವಿಷ್ಣು ಬ್ರಹ್ಮದೇವರನ್ನ ಕಾಪಾಡಬೇಕು ಅಂತೇಳಿ ಪಂಚವರ್ಷ ಸಹಸ್ರಾಣಿ ಬಾಹು ಪ್ರಣಯಭು ಎಂಬುದಾಗಿ 5000 ವರ್ಷ ಯುದ್ಧ ಮಾಡ್ತಾರಂತೆ. ಒಂದಲ್ಲ ಎರಡಲ್ಲ, 16 ಕೈಯಿಂದ ಯುದ್ಧ ಮಾಡ್ತಾರೆ. ಷೋಡಶಬಾಹು 16 ಕೈಯಲ್ಲಿ ಯುದ್ಧ ಮಾಡಿ ಅವರಿಬ್ಬರ ಸಂಹಾರ ಮಾಡ್ತಾರೆ. ಅದೇ ರಾಕ್ಷಸರು ಪುನಃ ಹುಡ್ಕೊಳ್ತಾರೆ, ಶುಂಭ ನಿಶುಂಭರಾಗಿ ಹುಡ್ಕೊಳ್ತಾರೆ. ಆಗ ವರ ತಗೊಳ್ತಾರೆ, ನಮಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಅವರ ಹೆಂಡತಿಯರು, ಪ್ರಾಣಿಗಳು, ಮನುಷ್ಯರು, ರಾಕ್ಷಸರು ಯಾವ್ದಾದ್ರು ಮರಣ ಬರಬಾರ್ದು ಅಂತ. ಆಗ ಶಿವ ಹೇಳ್ತಾನೆ, ಆದ್ರೆಲ್ಲ ಕೊಡ್ಲಿಕ್ಕಾಗಲ್ಲ, ಎಲ್ಲ ಒಂದು ನೀವು ಆ ಎಕ್ಸಾಮ್ ತಗೋಬೇಕು ಅಂತ. ಆಗ ನಮ್ಮ ನಮ್ಮಲ್ಲಿ ಜಗಳ ಮಾಡಿದ್ರೆ ನಮಗೆ ಮರಣ ಬರಲಿ ಅಂತ. ಆ ರೀತಿಯಾಗಿ ವರ ತಗೊಂಡು ಎಲ್ರಿಗೂ ತುಂಬಾ ತೊಂದರೆ ಕೊಡ್ತಾ ಇರ್ತಾರೆ. ಆಗ ಮಹಾವಿಷ್ಣು ಒಂದು ಮಾಯೆ ಸೃಷ್ಟಿ ಮಾಡ್ತಾರೆ. ಮಹಾವಿಷ್ಣು ಒಂದು ಮಾಯೆ, ವಿಷ್ಣು ಮಾಯ ಅಂತ. ಅದಕ್ಕೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ಮೂರು ಜನ ಸೇರಿಕೊಂಡು ಶಕ್ತಿ ಆಗ್ತಾರೆ. ಆ ಬ್ರಹ್ಮ ವಿಷ್ಣು ಮಹೇಶ್ವರರು ತಮ್ಮ ಶಕ್ತಿ ದಾರಿ ಕೊಡ್ತಾರೆ, ತಮ್ಮ ಆಯುಧಗಳೆಲ್ಲ ಕೊಡ್ತಾರೆ. ಅದಕ್ಕೆ ದುರ್ಗಾ ಅಂತ ಹೆಸರು ಹೇಳ್ತಾರೆ. ಅದನ್ನೇ ನಮಗೆ ಮಧ್ವಾಚಾರ್ಯರು ಹೇಳ್ತಾರೆ, ಅದ್ಭುತತ್ವಾತ್ ಅನಿರ್ವಾಚ್ಯಂ ಬ್ರಹ್ಮಚಿಚ್ಚೇತಮೇವ ಎಂಬುದಾಗಿ ತತ್ವದ್ಯೋತ ವಾದಗ್ರಂಥದಲ್ಲಿ ಹೇಳ್ತಾರೆ. ಅಂದರೆ ಅನಿರ್ವಾಚ್ಯ, ಅನಿರ್ವಾಚ್ಯ ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಒಂದು ಅದ್ಭುತವಾದ ಶಕ್ತಿ, ಅದಕ್ಕೇನು ಹೆಸರು ಗೊತ್ತಿಲ್ಲ, ಅಂತಹ ಒಂದು ಶಕ್ತಿ ಸೃಷ್ಟಿ ಆಗುತ್ತೆ. ಆ ಸೃಷ್ಟಿಗೆ ದುರ್ಗಾ ಅಂತ ಹೆಸರು ಹೇಳ್ತಾರೆ. ಆ ದುರ್ಗೆ ಏನು ಮಾಡ್ತಾಳೆ, ಒಂದು ರೂಪ ತಗೊಳ್ತಾಳೆ, ಒಂದು ಸುಂದರವಾದ ರೂಪ ತಗೊಳ್ತಾಳೆ. ಆ ಸುಂದರ ರೂಪಕ್ಕೆ ಇಬ್ರು ಮಾಯೆಗೆ ಒಳಗಾಗ್ಬಿಡ್ತಾರೆ. ಯಾರಂತಂದ್ರೆ ಆ ಚಂಡಮುಂಡರು ಮತ್ತೆ ಶುಂಭ ಮಾಯೆ ಒಳಗಾಗ್ತಾರೆ. ಹೋಗಿ ಕೇಳ್ತಾರೆ, ನಮ್ಮ ಮದುವೆ ಆಗೋದಿಲ್ಲ ಕೇಳ್ತಾರೆ. ಆಗ ದುರ್ಗಾ ಹೇಳ್ತಾಳೆ, ನಾನು ಒಬ್ಬರು ಮದುವೆ ಇಬ್ರು ಮದುವೆ ಆಗ್ಲಿಕ್ಕೆ ಆಗಲ್ಲ, ಒಬ್ಬರು ಮಾತ್ರ ಮದುವೆ ಆಗ್ಬೋದು ಅಂತ. ಆಗ ಯಾರಲ್ಲಿ ಶಕ್ತಿ ಇದೆ ನನ್ನ ಮದುವೆ ಆಗಿ ಅಂತ, ಯೋಮೇ ಪ್ರತಿಫಲೋ ಯೋಕೆ ಸಮೇ ಬರ್ತಾ ಭವಿಷ್ಯತಿ ಅಂತ. ಆ ರೀತಿಯಾಗಿ ಭೂಲೋಕದಲ್ಲಿ ಮೂರು ಮಾಯೆ ತುಂಬಾ ಡೇಂಜರ್ ಅಂತೆ. ಒಂದು ಹೆಣ್ಣು, ಹೊಣ್ಣು, ಮಣ್ಣು ಅಂತ. ಜನರು ಎಷ್ಟೇ ಒಳ್ಳೆಯವರಾದ್ರೂ ಕೂಡ, ಎಷ್ಟೇ ನಮ್ಮಲ್ಲಿ ಒಗ್ಗಟ್ಟಿದ್ರು ಕೂಡ ಒಂದು ಹೆಣ್ಣಿನ ವಿಷಯಕ್ಕೆ ಜನರು ಮೋಹಕ್ಕೊಳಗಾಗ್ತಾರೆ. ಇನ್ನು ಹೊಣ್ಣು ಅಂದ್ರೆ ದುಡ್ಡು, ಆಸ್ತಿ ಅಂತಸ್ತು. ನಮ್ಮ ಹತ್ರ ದುಡ್ಡಿದ್ರೆ ಮಕ್ಕಳ ಜಗಳ ಮಾಡ್ತಾರೆ, ಎಲ್ಲ ಆ ದುಡ್ಡಿಗೋಸ್ಕರ ಇಡೀ ಫ್ಯಾಮಿಲಿ ಹಾಳಾಗುತ್ತಂತೆ. ಇದು ಮಣ್ಣು ಅಂದ್ರೆ ಜಾಗ, ಆ ಮನೆಗೋಸ್ಕರ ಜಾಗಕ್ಕೋಸ್ಕರ ಪರಸ್ಪರ ಕಿತ್ತಾಡಿ ಸಾಯ್ತಾರಂತೆ. ಈ ತರ ಆ ಬದು ಆ ಗಂಡ ಮುಂದರು ಅವಳ ಮಾಯೆಗೊಳಗಾಗಿ ಪರಸ್ಪರ ಜಗಳ ಆಡಿ ಅವ್ರು ಹೊಡೆದಾಡಿ ಸಾಯ್ತಾರೆ. ಈ ತರ ಅವರಿಬ್ಬರನ್ನ ಸಾಯ್ತಾಳೆ. ಪುನಃ ಮಹಿಷಾಸುರ ಒಬ್ಬ ರಾಕ್ಷಸ ಇರ್ತಾನೆ, ಅವನನ್ನು ಸಂಹಾರ ಮಾಡ್ತಾಳೆ. ಅದೇ ರೀತಿಯಾಗಿ ರಕ್ತ ಬೀಜಾಸುರ ಅಂತ, ರಕ್ತ ಬೀಜಾಸುರ ಅಂತಂದ್ರೆ ರಕ್ತ ಭೂಮಿ ಬಿದ್ದರೆ ಸಾಕು ತುಂಬಾ ಜನ ಹೊಡ್ಕೊಂಡ್ಬಿಡ್ತಾರೆ. ಅವನ ರುಂಡವನ್ನ ಕಡಿದು ರಕ್ತವನ್ನ ಕುಡಿದು ಅವನ ಸಂಹಾರ ಮಾಡಿ ಭೂಲೋಕವನ್ನ ಕಾಪಾಡ್ತಾಳೆ. ಅಂತಹ ದುರ್ಗೆ ಈ ಶರನ್ನವರಾತ್ರಿ ಈ 9 ರಾತ್ರಿಗಳಲ್ಲಿ 9 ರೂಪ ತಗೊಳ್ತಾಳಂತೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರಥಮ ಶೈಲಪುತ್ರಿ ಇತಿ, ದ್ವಿತೀಯ ಬ್ರಹ್ಮಚಾರಿಣಿ, ತೃತೀಯ ಜಂಡಗಂಡಿ ಎಂಬುದಾಗಿ ನವರಾತ್ರಿಗಳಲ್ಲಿ ಒಂದು ರೂಪ ತಗೊಳ್ತಾಳೆ. ಆ ರೂಪ ತಗೊಂಡು ನವರಾತ್ರಿಯಲ್ಲಿ ಆ ಶತ್ರುಗಳನ್ನು ನಾಶ ಮಾಡ್ತಾ ಬರ್ತಾಳಂತೆ. ಅಂತಹ ತಾಯಿ ಭೂಲೋಕದಲ್ಲಿ 5 ರೂಪದಲ್ಲಿ ಬರ್ತಾಳೆ. ಮೂಲದುರ್ಗ, ಜಲದುರ್ಗ, ಅಗ್ನಿದುರ್ಗ, ವನದುರ್ಗ, ಅಗ್ರದುರ್ಗ ಅಂತ. ಈ ಮೂಲದುರ್ಗ ಅಂತಂದ್ರೆ ವೈಷ್ಣೋದೇವಿ. ಭಾರತದ ಜಮ್ಮು ಕಾಶ್ಮೀರ ಹತ್ರ ಒಂದು ಬೆಟ್ಟ ಇದೆ. ಬೆಟ್ಟದಲ್ಲಿ 3 ಲಿಂಗ ಇದೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ. ಅದಕ್ಕೆ ಮೂಲದುರ್ಗ ಅಂತ ಕರೀತಾರೆ. ಇನ್ನು ಜಲದುರ್ಗ ಅಂತಾರೆ ನದಿ ಪಕ್ಕದಲ್ಲಿ ಕಡಲಿ ದುರ್ಗಾ ಪರಮೇಶ್ವರಿ, ವೀರವರ ಮಹಿಷಮರ್ದಿನಿ, ಹಾಗೆ ಆ ಚೌಡೇಶ್ವರಿ ನದಿ ಪಕ್ಕದಲ್ಲಿ ಯಾರು ಇರ್ತಾರೋ ಅವರನ್ನ ಜಲದುರ್ಗ ಅಂತ ಕರೀತಾರೆ. ಇನ್ನು ವನದುರ್ಗ, ವನ ಅಂತಂದ್ರೆ ಕಾಡು, ಕಾಡು ಮಧ್ಯದಲ್ಲಿ ಇರ್ತಾಳೆ. ಯಾರಂತಂದ್ರೆ ಕೊಳ್ಳೂರು ಮೂಕಾಂಬಿಕೆ, ವಿಂಧ್ಯವಾಸಿನಿ, ಹಾಗೆ ಬೆಳಗುಣ ದುರ್ಗಾ ಪರಮೇಶ್ವರಿ, ಹೀಗೆ ನದಿಯ ಒಂದು ಕಾಡು ಮಧ್ಯದಲ್ಲಿ ಯಾರು ಇರ್ತಾರೋ ಅವರನ್ನ ಆ ವನದುರ್ಗ ಅಂತ ಕರೀತಾರೆ. ಇನ್ನು ಆ ಅಗ್ರದುರ್ಗ, ಅಗ್ರದುರ್ಗ ಅಂತಂದ್ರೆ ಬೆಟ್ಟದ ಮೇಲೆ ಇರ್ತಾಳೆ, ಮೈಸೂರು ಚಾಮುಂಡೇಶ್ವರಿ, ಬೆಟ್ಟದ ಮೇಲೆ ಇರೋರನ್ನ ಅಗ್ರದುರ್ಗ ಅಂತ ಕರೀತಾರೆ. ಹಾಗೆ ಆ ಅಗ್ನಿದುರ್ಗ ಅಂತ, ಅಗ್ನಿ ಅಂತಂದ್ರೆ ನಮ್ಮ ಮನೆಯಲ್ಲಿ ಏನು ದೀಪ ಹಚ್ತೀವಿ ಆ ದೀಪದಲ್ಲಿ ಇರ್ತಾಳಂತೆ. ನಾವೇನು ಹೋಮ ಮಾಡ್ತೀವಿ ಆ ಹೋಮದ ಅಗ್ನಿ ರೂಪದಲ್ಲಿ ಇರ್ತಾಳಂತೆ. ಅದೇ ರೀತಿಯಾಗಿ ಭಾರತದ ಆ ಉತ್ತರದ ಭಾರತದಲ್ಲಿ ಒಂದು ಆ ಜ್ವಾಲಾಮುಖಿ ಅಂತ ದೇವಸ್ಥಾನ ಇದೆ, ಆ ಜ್ವಾಲೆಯಲ್ಲಿ ಇರ್ತಾಳಂತೆ. ಅಂತಹ ತಾಯಿ ಭೂಲೋಕದಲ್ಲಿ 5 ರೂಪ ತಗೊಂಡಿದ್ದಾಳೆ, ಮೂಲದುರ್ಗ, ಜಲದುರ್ಗ, ಅಗ್ನಿದುರ್ಗ, ವನದುರ್ಗ, ಅಗ್ರದುರ್ಗ ಎಂಬುದಾಗಿ. ಈ ತರ ಆ ತಾಯಿನ ನಾವು 5 ಮಂತ್ರಗಳ ಮೂಲಕ ಆವಾಹನೆ ಮಾಡಿಕೊಂಡು ಆ ಮೂಲ ಮಂತ್ರದಿಂದ ವಿಶೇಷವಾಗಿ ಹೋಮವನ್ನು ಮಾಡಿಕೊಂಡು ನಮ್ಮ ಮಧ್ವಾಚಾರ್ಯರು ತಂತ್ರಸಾರದಲ್ಲಿ ಯಾವ ತರ ಹೇಳಿದಾರೋ ಆ ತರ ಆ ಮೂಲ ಮಂತ್ರದಿಂದ ಹೋಮವನ್ನು ಮಾಡಿಕೊಂಡು, ಅದೇ ರೀತಿಯಾಗಿ ವನದುರ್ಗ ಮಂತ್ರದಿಂದ ವಿಶೇಷ ಹೋಮವನ್ನು ಮಾಡಿಕೊಂಡು ಇವತ್ತು ನಾವು ನವರಾತ್ರಿ ಕಾಲದಲ್ಲಿ ಆ ದುರ್ಗಾ ಹೋಮವನ್ನ ಪ್ರಾರಂಭ ಮಾಡಿದ್ದೇವೆ. ವಿಶೇಷವಾಗಿ ಗುರುಗಳ ಸನ್ನಿಧಾನ, ಅನೇಕ ತೀರ್ಥರ ಬೃಂದಾವನ ಇದೆ. ಸಾಕ್ಷಾತ್ತಾಗಿ ನಾವು ಸ್ವಾಮಿಗಳಲ್ಲಿ ಆ ಪೂಜೆ ಮಾಡ್ತಾ ಇದ್ದಾರೆ, ಅವರ ಒಂದು ಸಂಸ್ಥಾನ ಪೂಜೆ ಆಗ್ತಾ ಇದೆ. ನಮ್ಮ ಗುರುಗಳಾದ ಚತುರ್ವೇದ ವೇದವ್ಯಾಸರು ಬೇರೆ ಸಡನ್ ಆಗಿ ಬಂದು ನಮಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಅವರ ಒಂದು ಸನ್ನಿಧಾನದಲ್ಲಿ ಅದೇ ರೀತಿಯಾಗಿ ಕ್ಷೇತ್ರದಲ್ಲಿ ತಮ್ಮಿಹಳ್ಳಿ ಮಾಧವ ತೀರ್ಥ ಅಂದ್ರೆ ಏನು ವಿಶೇಷವಾಗಿ ನಮ್ಮ ಸಂಗೀತ ಶ್ರೀನಿವಾಸ ಅವರು ವಿಶೇಷವಾಗಿ ಹೋಮವನ್ನು ಮಾಡ್ತಾ ಇದ್ದಾರೆ.
ಆಚಾರ್ಯಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಚತುರ್ಥ ವೇದವ್ಯಾಸಾಚಾರ್ಯರು.
ಅವರ ಸಂಕಲ್ಪದಂತೆ ಈ ಮಾಡುವಂತಹ ಹೋಮವನ್ನು ನಾವು ಈಗ ಪೂರ್ಣಾಹುತಿಯಿಂದ ಅರ್ಪಣೆ ಮಾಡ್ತಾ ಇದೀವಿ. ಅದನ್ನ ದುರ್ಗಾಂತರ್ಯಾಮಿ ಲಕ್ಷ್ಮೀ ಸ್ವಾಮಿ ಸ್ವೀಕಾರ ಮಾಡಿಕೊಂಡು ಇಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳಿಗೆ, ಅದೇ ರೀತಿಯಾಗಿ ನಮ್ಮ ಮೇಡಮ್ ಅವರ ಫೇಸ್ಬುಕ್ ಲೈವ್ ಅಲ್ಲಿ ಯಾರು ನೋಡ್ತಾ ಇದ್ದಾರೋ ಅವರ ಭಕ್ತಾದಿಗಳಿಗೆಲ್ಲ ವಿಶೇಷವಾಗಿ ಅನುಗ್ರಹ ಮಾಡಿ ಕಾಪಾಡಲಿ ಎಂಬುದಾಗಿ ವಿಶೇಷವಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಎಲ್ಲ ಹೇಳಿ, ಇದಂ ಫಲಂ ಮಯಾದೇವ ಹೋಮಿತಂತೆ ಹುತಾಶನ ತೇನ ಮೇ ಸುಫಲ ಅವಾಪ್ತಿ ಭವೇತು ಜನ್ಮನಿ ಜನ್ಮನಿ.
ನೀವು ಹೇಳಿ. ಮಯಾದೇವ
ಆಚಾರ್ಯ ಮುಟ್ಟು ಬಿಡಿ.
ಎಲ್ಲರೂ ಕೈ ಮುಗಿರಿ.
ಓಂ ಯಾ ಬಲಿರ್ಗಿರ್ಯಾ ಫಲಾ
ಇವಾಗ ನೋಡಿ ಪೂರ್ಣಾವತಿ ಆಗ್ತಾ ಇದೆ. ನಿಮ್ಮ ಮನಸ್ಸಿನಲ್ಲಿ ಏನೇನು ಹೇಳ್ಕೊಳ್ತೀರೋ ಅದೆಲ್ಲ ಕೂಡ ನೆರವೇರಿಸ್ತಾರೆ ದುರ್ಗಾದೇವಿ. ಚಪ್ಪಾಳೆ ತಟ್ಟಬೇಕು.
ಶ್ರೀಕೃಷ್ಣಾಯ ನಮಃ, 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 ಶ್ರೀಕೃಷ್ಣಾಯ ನಮಃ.
ಈ ಆರತಿ ಮಾಡ್ತಿರೋದು ಶೇಷಾರತಿ ಅಂತ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ಮಂಗಳಾರತಿ ಕೊಡ್ತಾರೆ, ರೆಡಿಯಾಗಿರಿ.
ಸಮರ್ಪಯಾಮಿ. ರಕ್ಷಾಂ ಶಿರಸಿ ಧಾರಯಾಮಿ.
ತಗೊಳ್ಳಿ, ಎಲ್ಲರೂ ಮಂಗಳಾರತಿ ತಗೊಳ್ಳಿ. ನಿಮ್ಮ ಆಸೆ ಏನೇನಿದೆ ಕೂಡ ನೆರವೇರಿಸ್ಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮನೇಲೇ ಕೂತ್ಕೊಂಡು ದುರ್ಗಾವಮ್ಮನ ನೋಡ್ತಾ ಇದ್ದೀರಾ. ತಗೊಳ್ಳಿ, ನೀವು ತಗೊಳ್ಳಿ, ನಾನು ತಗೊಳ್ತೀನಿ.
ಅಪತಣ ಅಪತಣ ಸಂದಪತನ ಸಂದಪತನ ಹಾತನ ಸಂದು ಜೀವನ್ ಸರದಾ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ.
ನೋಡಿ, ಮಂತ್ರಾಕ್ಷತೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ದೇವರಿಗೆ, ದುರ್ಗಾದೇವಿಗೆ ಹಾಕಿ ನಮಸ್ಕಾರ ಮಾಡಿ.
ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಾಕ್ಷಿಣಾಗ್ನಯೇ ನಮ ಆವಾಹನೀಯಾಯ ಮಹಾವೇದ್ಯೆ ನಮೋ ನಮಃ. ಕಾಳವಾತಾಯ ಕರ್ಮ ಬ್ರಹ್ಮ ಸ್ವರೂಪಿಣೆ ಸ್ವರ್ಗ ಭವರ್ಗ ದಾತ್ರೇಶ ಯಜ್ಞೇಶಾಯ ನಮೋ ನಮಃ. ಯಜ್ಞೇಶಾಜಿತ ಗೋವಿಂದ ಮಾಧವ
ನಾನು ಮೊಬೈಲ್ ತಿರುಗಿಸ್ತೀನಿ, ನೀವು ಕೂಡ ಭಕ್ತಿಯಿಂದ ಪ್ರದಕ್ಷಿಣೆ ಹಾಕಿ.
ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ತೇಜಃ ಆಯುಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಶ್ರಿಯಂ ದೇಹಿ ಮೇ ಪುರುಷೋತ್ತಮ ಇಂದ್ರಾರಮಣ.
ಗೋವಿಂದ.
ಹಾಕಿ ನಮಸ್ಕಾರ ಮಾಡಿ.
ಎಲ್ಲರನ್ನು ಇವಾಗ ಹೋಮದ ಕುಂಡಗೆ ಹಾಕಿ ನಮಸ್ಕಾರ ಮಾಡಿ. ನಿಮ್ಮ ಆಸೆ ಏನೇನಿದೆ ಕೇಳ್ಕೊಳ್ಳಿ, ದುರ್ಗಾದೇವಿ ನೆರವೇರಿಸ್ತಾಳೆ.
ಏ ಪರಮೇಶ್ವರ, ಇದು ರಾಕೇಶ್ ನಂಜುಮಲ್ಲಿ ಮಂದಲ ಪರೋಕ್ಷ.
ನೀವು ಕೂಡ ಆಚಾರ್ಯಗೆ ನಮಸ್ಕಾರ ಮಾಡಿ, ನಿಮಗೂ ಆಶೀರ್ವಾದ ಮಾಡ್ತಾರೆ.
ಬಲ ಇಂಚಲ್ಲ ಅಂತ ಪರೋಕ್ಷ.
ಕೃಷ್ಣನ ಭಕ್ತರಿಗೆ ಆಶೀರ್ವಾದ ಮಾಡಿ.
ಹಾ, ಇಲ್ಲಿ ಕೊಡಿ. ಪರಮೇಶ್ವರ ಇಂಚು ಬಲ ಅಂತ ಪರೋಕ್ಷ ಮಂತ್ರ. ಶಾಂತಿರಸ್ತು ಪುಷ್ಟಿರಸ್ತು
ವೃದ್ಧಿರಸ್ತು ವೃದ್ಧಿರಸ್ತು ವಿಘ್ನಮಸ್ತು ಆಯುಷ್ಯಮಸ್ತು ಆರೋಗ್ಯಮಸ್ತು ಶಿವಂ ಕರ್ಮಸ್ತು ಕರ್ಮ ಸಮೃದ್ಧಿರಸ್ತು
ಎಲ್ಲ ಒಳ್ಳೆದಾಗ್ಲಿ. ಧರ್ಮ ಸಮೃದ್ಧಿರಸ್ತು ಶಾಸ್ತ್ರ ಸಮೃದ್ಧಿರಸ್ತು ಧನಧಾನ್ಯ ಸಮೃದ್ಧಿರಸ್ತು ಅಮೃತಾಭಿಷೇಕೋ ಅಸ್ತು.
ಸರ್ವಂ ಪವಿತ್ರಮಸ್ತು.
ಎಲ್ಲ
66,000 ಜನ ನೋಡ್ತಾರೆ.
ಭಾರಿ ಒಳ್ಳೇದಾಯ್ತು, ಭಾರಿ ವಿಶೇಷ, ಭಾರಿ ಭಾರಿ ವಿಶೇಷ. ಎಲ್ಲ ಕುಂಕುಮ ಹಚ್ಕೊಳ್ಳಿ.
ಮುತ್ತೈದೆಯರು ಎಲ್ಲರನ್ನು ಕೂಡ ಕುಂಕುಮ ಹಚ್ಕೊಳ್ಳಿ.
ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಕಾಯೇನ ವಾಚ ಮನಸೇಂದ್ರಿಯ ವಾ ಬುದ್ಧ್ಯಾತ್ಮನಾ ಕರೋಮಿ ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ.
ಅರ್ಶಿಣನೂ ಹಚ್ಕೊಳ್ಳಿ.
ಭಕ್ತಜನೇನ ಆದರಿತ ಎಲ್ಲ ಕುಂಕುಮ ಹಚ್ಕೊಳ್ಳಿ. ಮಧ್ವಾಂತರದ ಗೋಪಾಲ ಕೃಷ್ಣ ಪ್ರಿಯತಾಂ ಶ್ರೀಕೃಷ್ಣ.
ಇವಾಗ ಎಲ್ಲ ನೋಡಿದ್ರಲ್ವಾ, ದುರ್ಗಾದೇವಿನ ಇನ್ನೊಮ್ಮೆ ಭಕ್ತಿಯಿಂದ ನಮಸ್ಕಾರ ಮಾಡಿ, ನನ್ನ ಆಸೆ ಎಲ್ಲ ನೆರವೇರಿಸಮ್ಮ ಅಂತ ಕೇಳ್ಕೊಳ್ಳಿ. ಈಗ ಬೃಂದಾವನದ ಹತ್ರ ಹೋಗೋಣ, ಬರ್ತೀರಾ?
ಒಂದು ನಿಮಿಷ, ರಕ್ಷೆ ಕೊಡ್ತೀನಿ.
ಹಾಂ, ಹೋಮದ ರಕ್ಷೆ ಬೇಡವಾ ನಿಮಗೆಲ್ಲನೂ? ರಕ್ಷೆ ಇಸ್ಕೊಂಡು ಯಾರು ಹಣೆಗೆ ಇಟ್ಕೋಬಾರ್ದು, ಕಂಠಕ್ಕೆ ಇಟ್ಕೋಬೇಕು. ಇದೆಲ್ಲ ನಿಮಗೆ ಗೊತ್ತಿದೆ ಅಲ್ವಾ?
ಹೋಗುದು ಹೊಡಿಕೊಳ್ಳಿ ನಾನು.
ಇವಾಗ ನೋಡಿ ರಕ್ಷೆ ಕೊಡ್ತಾರೆ, ಎಲ್ಲರನ್ನೂ ಕೂಡ ಕಂಠಕ್ಕೆ ಹಚ್ಕೊಳ್ಳಿ.
ರಕ್ಷೆ ಕೊಟ್ಬಿಡ್ತೀನಿ. ಅವಳ ಹತ್ರ ಹೋದ್ರೆ
ಹಣೆಗೆ ಹಚ್ಕೋಬಾರ್ದು, ನಿಮಗೆಲ್ಲ ಗೊತ್ತಿದೆ. ಎಷ್ಟು ಸತಿ ಹೇಳಿದ್ರು ಕೂಡ ಎಲ್ಲರೂ ಹಣೆಗೆ ಹಚ್ಕೊಳ್ತಾರೆ. ನೋಡಿ, ನೀವು ಹಚ್ಕೊಳ್ಳಿ, ನಾನು ಹಚ್ಕೋತೀನಿ. ಆ್ಯಕ್ಚುಲಿ ಹೇಳ್ಕೊಂಡ್ರೆ ಯಜಮಾನ್ರ ಕೈಲಿ ಹಚ್ಚಿಸ್ಕೋಬೇಕು, ಗೊತ್ತಾಯ್ತಾ? ಹಾಂ ನೋಡಿ, ಆಚಾರ ಹೌದು ಅಂತ ಇದ್ದಾರೆ. ಇವಾಗ ನಾನು ಯಜಮಾನ್ರ ಕೈಲಿ
ಹೆಂಡತಿಗೆ ಹಚ್ಕೊಳ್ಳಿ.
ಶೋಲ್ಡರ್ ಮೇಲೆ ಕೈ ಹಾಕಿ ಹಣೆಗೆ ಕುತ್ತಿಗೆ.
ಪ್ರಸನ್ನ ಸ್ವಲ್ಪ ಇಸ್ಕೊಂಡು.
ಎಲ್ರಿಗೂ ಕೊಡ್ತೀನಿ, ಎಲ್ರಿಗೂ ಕೊಡ್ತೀನಿ. ಇದು ಮಾಡ್ತಾ ಇದ್ದೀನಿ.
ಇಡ್ರಿ.
ಹೆಂಗಿಡೋದು ಹಿಂಗೆ?
ಹಣೆಗೆ ಕುತ್ತಿಗೆ ಕಳಗ.
ಹಣೆಗೆ ಮತ್ತೆ ಕುತ್ತಿಗೆ. ಶೋಲ್ಡರ್ ಮೇಲೆ ಕೈ ಹಾಕಿ ಹಣೆಗೆ ಕುತ್ತಿಗೆ ಹಚ್ಚುವುದು.
ಅದ್ರ ಆಪಕ್ಕೆ ತೆಸಿ ಎಂತ ಕೆಲಸ Ramadevi ಅವರೇ.
ಸರಿ.
ಇಡುವಾಗ ರಕ್ಷೆ ಹೆಂಗ್ ಇಡ್ಬೇಕು ಅಂತ ತಿಳಿಸಿದ್ರೆ ಏನಾಗ್ತದೆ?
ಏ, ಪರಶು. ಬೇಗ ಬೇಗ ಒಂದು ಇಂಚು ಇಂಚು ಬರ.
ಇವ್ರು ಹೇಳಿದ್ದು ಕ್ಯಾಮ್ರಾ ತೋರಿಸಿ.
ಒಂದು ಪಣ್ಣಕ್ಕೇನು.
ಹೌದಾ?
ಇದು ಪಣ್ಣಕ್ಕೆಂಡ ಆ ಕಲಶ ಬಂದ ತೀರ್ಥ ಬಂದ್ಬಿಡು ಬೇಗ. ಎವಲ ಎವಲ ಮತ್ತೆ ಮತ್ತೆ ತೀರ್ಥ ಸ್ವರ್ಣ ಪೂಜೆ ಹೋಗ್ತಾರೆ.
ನಾನು ಇವಾಗ ಇವ್ರನ್ನ ತೋರಿಸ್ತೀನಿ.
ತಗೊಳ್ಳಿ, ರಕ್ಷೆ ತಗೊಳ್ಳಿ.
ಇವರು ಚತುರ್ವೇದಿ ವೇದವ್ಯಾಸಾಚಾರ್ಯ ಅವರ ಮನೆಯವರು, ಧರ್ಮಪತ್ನಿ. ಇವ್ರ ಮನೆಗೆ ಹೋಗಿ ಇವರ ಆತಿಥ್ಯ ನೋಡಿ ನಿಮಗೆ ತುಂಬ ಸಂತೋಷ ಆಗುತ್ತೆ. ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನಗಂತೂ ತುಂಬಾ ಮಾಡಿದ್ದಾರೆ. ಅದಕ್ಕೆ ಇವ್ರಿಗೆಲ್ಲರಿಗೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಲೇಟ್ ಆಗುತ್ತೆ ಮನೆ. ಒಂದು ನಿಮಿಷ, ತೀರ್ಥ ಕೊಡ್ತೀವಿ, ಒಂದೇ ಸೆಕೆಂಡ್.
ಹಾಂ, ಇವಾಗ ರಕ್ಷೆ ಆಯಿತು. ಇವಾಗ ತೀರ್ಥ ಬೇಡವಾ ನಿಮಗೆಲ್ಲನೂ? ತೀರ್ಥ ಇಸ್ಕೊಳ್ಳಿ.
ತಗೊಳ್ಳಿ. ನೀವು ಆಚರಣೆ ಮಾಡಿ ಬನ್ನಿ.
ಅಲ್ಲ, ಇನ್ನೊಂದ್ಸತಿ ನಾನು ಹಿಡಿತೀನಿ.
ಪರಶು ಬರ. ಒಂದು ನಿಮಿಷ, ಎಲ್ಲ ತೀರ್ಥ ಕೊಡ್ತಾರೆ. ಮತ್ತೆ ತೀರ್ಥ ಕೊಡ್ತಾರೆ.
ಹಾಂ, ನೋಡಿ, ನೀವು ಕೈ ಒಡ್ಡಿ ನೀವು ತೀರ್ಥ ತಗೊಳ್ಳಿ. ಯಾಕೆ ಇದೆಲ್ಲ ಮಾಡ್ತಾ ಇದ್ದೀನಿ ಅಂದರೆ ನಿಮಗೆಲ್ಲ ಒಳ್ಳೇದಾಗಲಿ ಅಂತ. ನೀವು ನಿಷ್ಠೆಯಿಂದ ಮಡಿಯಿಂದ ನೋಡ್ಬೇಕು ಇದೆಲ್ಲನೂ. ನಾನು ಇಸ್ಕೊಳ್ಳ? ನೋಡಿ, ತಗೊಳ್ಳಿ ತೀರ್ಥನ.
ಔಷಧಂ ಜಾನವೀತೋಯಂ ವೈದ್ಯೋ ನಾರಾಯಣೋ ಹರಿಃ.
ಅವಳು
ಇವಾಗ ಬೃಂದಾವನ ನೋಡೋಣ ಬನ್ನಿ.
ಅಲ್ಲಿ ಅಲ್ಲಿ ಹೋಗ್ಬಿಡಿ. ಅಣ್ಣ, ಪುಸ್ತಕ ಕೊಡಿ.
ಹಾಂ. ಇವಾಗ ನಿಮ್ಮ ಪರವಾಗಿ ನಾನು ಆಚಾರ ಹತ್ರ ಪ್ರಸಾದ ಇಸ್ಕೊಳ್ತೀನಿ. ನೀವು ಇಸ್ಕೊಂಡಿದ್ದೀರಾ ಅಂತ ಅನುಸಂಧಾನ ಮಾಡ್ಕೊಂಡು.
ಅಣ್ಣ, ಫ್ರೂಟ್ಸ್ ಕೂಡ ಕೊಡಿ. ಹಾಗೆ ಫ್ರೂಟ್ಸ್, ಫ್ರೂಟ್ಸ್ ಕೂಡ ಕೊಡಿ.
ಗಂಡಸರ ಪರವಾಗಿ ಆಚಾರು ಮಂತ್ರಾಕ್ಷತೆ ಇಸ್ಕೊಳ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಆಚಾರ್ಯಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ.
ತೀರ್ಥ.
ಇನ್ನೂ ಏನು ಶುರು ಆಗಿಲ್ಲ, ಆಮೇಲೆ ನಮಸ್ಕಾರ ಆಚಾರ್ಯ.
ತೆಗಿತಾ ಇದ್ದೀರಾ ವಿಡಿಯೋ?
ಹೌದಾಚಾರ್ಯ.
ಏನು ಪಂಚಾಮೃತ ಎಲ್ಲ ಮಾಡ್ತೀರಾ?
ಹಾಂ, ಇವತ್ತು.